Hi hello ನಮಸ್ತೆ, welcome to Namaskaara Boss YouTube channel. ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ನಮ್ಮ ಗಾಯ್ಸ್ ಎಲ್ಲ ರೆಡಿ ಮಾಡ್ಕೊಂತಿದ್ದಾರೆ. ಸೊ ಎಲ್ಲರಿಗೂ ಕನ್ನಡ ನಾಡಿನ ಸಮಸ್ತ ಜನತೆಗಳಿಗೂ ದೀಪಾವಳಿದ ಆರ್ಥಿಕ ಶುಭಾಶಯಗಳು. ಅದ್ರ ಜೊತೆಗೆ ಕನ್ನಡ ರಾಜ್ಯೋತ್ಸವ ಕೂಡ ನವೆಂಬರ್ 1 ಕಂಟಿನ್ಯೂಸ್ ಆಗಿ ಬಿದ್ದಿದೆ 2 ದಿನನೂ. ಸೊ ನಮ್ಮ ಹುಡುಗರೆಲ್ಲ ರೆಡಿ ಮಾಡ್ತಾರೆ. ಏನಿದೆಯಪ್ಪ ಪಟಾಕಿ ಬಾಕ್ಸು ನೋಡಪ್ಪ, ಇಷ್ಟು ದೊಡ್ಡ ಪಟಾಕಿ ಬಾಕ್ಸು ಹೊಡೆದಿದ್ದೀವಿ ಆಗ್ಲೇ. ಸೊ ಇನ್ನು ಸ್ವಲ್ಪ ಇದೆ, ಹೊಡಿತವ್ರಲ್ಲ ಹುಡುಗರು. ಯಾವ್ದಾದ್ರು ಸರ ಪಟಾಕಿ ತಗೊಂಡು ಹೋಗ್ತಾನೆ. ಅಣ್ಣ ನಡೆಯೋಣ ಎತ್ಕೊಂಡು. ರಾಕೆಟ್ ಐತೆ ಗೈಸ್. ಪಟಾಕಿ ಹೊಡಿಬೇಕಾದ್ರೆ ಕೇರ್ಫುಲ್ ಆಗಿ ಹೊಡೀರಿ. ಸೊ ಎಲ್ಲ ಸೇಫ್ಟಿ ಮೆಜರ್ಸ್ ತಗೊಳ್ಳಿ. ಅದು ಸಾಧ್ಯ ಆದ್ರೆ ಕನ್ನಡಕ ಹಾಕೊಂಡು ಹೊಡೀರಿ.
ಪ್ರತಾಪ ಮಗನಾದನು, ಹಂಗೆ ಪ್ರತಾಪ ಅಳಿಯನಾದನು.
ಗೈಸ್ ರೆಡಿ ಟು ಹಂಟ್, ಬನ್ನಿ. ಹಾಯ್ ಹಲೋ ನಮಸ್ತೆ, welcome to Namaskaara Boss YouTube channel. ನಾನು ನಮ್ಮ ಹುಡುಗ ಎಲ್ಲ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನ ನಾನು ರೆಡಿ ಆಗಿಲ್ಲ, ನಮ್ಮ ಹುಡುಗ ರೆಡಿ ಆಗೋನೆ. ಏನ್ ಜಗದೀಶ್?
ಏನು ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ರಿಗೂ. ತಲೆ ಬಾಚ್ಕೋಬೇಕು ನಾನು.
ಅಣ್ಣ ಫುಲ್ ರೆಡಿ ಆಗ್ತಾರೆ, ನಾವಿನ್ನ ರೆಡಿ ಆಗಿಲ್ಲ. ಸೊ ಮತ್ತೆ ಒಂದು ಬ್ಲಾಗ್ಗೆ ಮತ್ತೆ ಹೊರಗಡೆ ಹೋಗ್ತಾ ಇದೀವಿ. ಚೆನ್ನಾಗಿರುತ್ತೆ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ನೋಡ್ತಾ ಇರಿ, ಟ್ಯಾಗ್ಲೈನ್ ನೋಡಿರ್ತೀರಾ ಅನ್ಕೊಂತೀನಿ ಎಲ್ಲಿಗೆ ಹೋಗ್ತಿದೀವಿ ನಾವು ಅಂತ. ಸೊ ಫುಲ್ ವಿಡಿಯೋ ನೋಡಿ, ಮಸ್ತಾಗಿದೆ, ಎಂಟರ್ಟೈನ್ಮೆಂಟ್ ಆಗಿದೆ. So yes. Hi hello guys, ಎಲ್ಲರೂ ರೆಡಿ ಆಗಿದ್ದೀವಿ. ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗಿದ್ದಾರೆ. ಸೊ ಎಲ್ಲ ಟ್ಯಾಗ್ಲೈನ್ ನೋಡಿರ್ತೀರಾ ಹೋಗ್ತಾ ಇರೋದು ನೋಡಿ. ಚಾರ್ಜರು, ಮೊಬೈಲು, ಒಂದು ಒಳ್ಳೆ ಪ್ಲ್ಯಾನ್ ಮಾಡಿದ್ದೀವಿ ಇವತ್ತು. ಅಂದರೆ ಒಂದು ಫುಡ್ ಡಿಶ್ನು ಅಲ್ಲೇ ಟ್ರೈ ಮಾಡಿ ನಾವು ಮಾಡ್ಕೊಂಡು ತಿನ್ಕೊಂಡು ದೇವ್ರ ದರ್ಶನ ಕೂಡ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಏನಂತೀರಾ ಜಗದೀಶ್?
ಇದೊಂಥರ ಹೊಸ ಅನುಭವ ಇವತ್ತು. ಗೊತ್ತಿಲ್ಲ, ನೋಡೋಣ, ಹೋಯ್ತಾ ಹೋಯ್ತಾ ನಿಮಗೆ ಗೊತ್ತಾಗುತ್ತೆ. ಹೊಸದಾಗಿ ಟ್ರೈ ಮಾಡ್ತಾ ಇದೀವಿ ಇವತ್ತು. ಅಲ್ಲೇನೆ ಟಿಫನ್ ಗಿಫನ್ ಮಾಡಿಕೊಂಡು ಅಲ್ಲೇ ತಿನ್ಕೊಂಡು ಹಂಗೆ ದೇವ್ರ ದರ್ಶನನೂ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು.
ಸರಿ guys, so let's start the video. So ನಮ್ಮ ಬಾಸ್ ನೋಡಿ, ಚಾಲೆಂಜಿಂಗ್ ಸ್ಟಾರ್ ಯಶ್.
ಫೈನಲಿ ನಮ್ಮ ಟ್ರಿಪ್ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಬಾಯ್ಸ್ ಎಲ್ಲ ಬರ್ತಾ ಇದಾರೆ. ಜಗದೀಶ್, ಎಲ್ಲೇ ಹೋದ್ರೆ ಹೆಲ್ಮೆಟ್ ಕಡ್ಡಾಯ, ಹೆಲ್ಮೆಟ್ ಹಾಕೊಂಡು ಹೋಗ್ರಿ ಎಲ್ಲ ಎಲ್ಲೇ ಹೋದ್ರು. ಫೈನಲ್ ನಮ್ಮ ಹುಡುಗರು ಪೆಟ್ರೋಲ್ ಬಂಕ್ ಹಾಕ್ಸ್ತಾನೆ. ಎಷ್ಟಕ್ಕೆ ಹಾಕ್ಸ್ತಾನ?
Full tank.
Full ಟ್ಯಾಂಕಾ? Full tank ಹಾಕ್ಸ್ತಾನ. ಸೂರ್ಯ ಬಂದವನೆ. ಹಾಯ್ ಹಲೋ ಗೈಸ್, ನಮಸ್ತೆ, welcome to Namaskaara Boss YouTube channel. Welcome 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 ಅಂತ ಹೇಳಿ ಹೇಳಿ ಬೇಜಾರು ಮಾಡ್ಬಿಟ್ಟಿದ್ದೀನಿ. ಸೊ ಇವತ್ತು ನಾವು ಹೋಗ್ತಾ ಇದೀವಿ ರೂಟಲ್ಲಿ. ಆಕ್ಚುಲಿ ನಮ್ಮ ಹುಡುಗಂದು ಮೈಕ್ ಇದು, ನಿಮ್ಗೆ ಕೇಳಿಸ್ತಿದೆ ಕೇಳಿಸ್ತಿಲ್ಲ ಗೊತ್ತಿಲ್ಲ, ಆಮೇಲೆ ಚೆಕ್ ಮಾಡ್ತೀನಿ. ಎಲ್ಲಿ ಹೋಗ್ತೀವಿ ಜಗದೀಶ್?
ಈಗ ನಾವು ಹೋಯ್ತಾ ಇರೋದು ಮುತ್ತತ್ತಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇರೋದು. ಮುಂದೆಗಡೆ ಪೊಲೀಸ್ ಪುರ ಇಲ್ಲ, ಅವರಲ್ಲ. ಸೊ ಇವಾಗ ನಾವು ಹೋಯ್ತಾ ಇದ್ವಿ ಮುತ್ತತ್ತಿ ಆಂಜನೇಯ ಟೆಂಪಲ್ಗೆ. ನಾವಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡೋಣ ಯಾವ ಥರ ಇರ್ತದೆ ಅಂತ ಅಂದ್ಬಿಟ್ಟು. ಓಕೆ, ಆಫ್ ಆಯಿತು. ಇದೇನೋ ಅವಾಗ ಅವಾಗ ಲೂಸ್ ಕನೆಕ್ಷನ್ ಇದೆ, ಆಫ್ ಆಗ್ತಾನೆ ಇರ್ತದೆ, ಏನು ಅಂತ ಗೊತ್ತಿಲ್ಲ. ಕಾಲ್ ಟಚ್ ಆಯ್ತಾ? ಗಾಡಿ ಅವಾಗ ಅವಾಗ ಆಫ್ ಆಗ್ತಿದೆ, ಗೊತ್ತಿಲ್ಲ ಏನು ಅಂತ, ನೋಡೋಣ.
ಮುತ್ತತ್ತಿ ದೇವಸ್ಥಾನದ ಕಂಪ್ಲೀಟ್ ವಿಡಿಯೋ, ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡಕ್ಕೆ ಟ್ರೈ ಮಾಡ್ತೀನಿ. ಸೊ ಮತ್ತೆ ಅದೇ ಜೊತೆಗೆ ಫನ್ನು, ನಮ್ಮ ಹುಡುಗರ ಜೊತೆಗೆ ಹೋಗ್ತಾ ಇರೋದು ಎಲ್ಲ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಇದೇ ಥರ ಕಂಟೆಂಟ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸೊ ವಾಚ್ ಮಾಡಿ. ಏನಾದರೂ ತಪ್ಪಾಗಿದ್ರೆ ತಿಳಿಸಿ, ಸರಿ ಮಾಡ್ಕೊಳ್ಳೋಣ. ಏನಂದ್ರೆ ಜಗದೀಶ್?
ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಎಲ್ಲರೂ. ಎಲ್ಲ ಯೂಟ್ಯೂಬ್ ಚಾನಲ್ ಅವ್ರಿಗೂ ಸಪೋರ್ಟ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡ್ತಾ ಇರ್ತೀವಿ ಇನ್ಮೇಲೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ರೋಡ್ ಫುಲ್ ಖಾಲಿ ಐತೆ. ಎಲ್ಲ ಹಬ್ಬದ ಪ್ರಯುಕ್ತ ಎಲ್ಲ ಊರೊಳಗೆ ಹೋಗ್ಬಿಟ್ಟಿರ್ತಾರೆ. ನೋಡಿ, ನಮ್ಮ ಅತ್ತೆ ಮಗ ನಮ್ಮ ತಮ್ಮ ಇಬ್ಬರು ಹೋಯ್ತಾವ್ರ ಒಂದು ಬೈಕಲ್ಲಿ. ನಾನು ಮತ್ತೆ ನಮ್ಮ ಅತ್ತೆ ಮಗ ಇನ್ನೊಂದು ಬೈಕಲ್ಲಿ ಬರ್ತಾ ಇದ್ದೀವಿ.
ನಾವು ಹೋಗ್ತಾ ಇರೋದು ಮುತ್ತತ್ತಿಗೆ. ನಮ್ಮ ಕರ್ನಾಟಕಕ್ಕಿರೋದು ಒಬ್ರೇ ಒಬ್ರು ಮುತ್ತು ರಾಜ್ಗೆ ಜೈ, ಮುತ್ತು ರಾಜ್ಗೆ ಅಭಿಮಾನಿಗಳೇ
ನಮ್ಮನೆ ದೇವರು. ಸೊ ಗಾಯ್ಸ್, ನಾವು ಹೋಗ್ತಾ ಇರೋದು ಮುತ್ತುರಾಜ ಏನು ಸಾಂಗ್ ಆಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಇದೇ ಒಂದು ದೇವಸ್ಥಾನ ಅವರ ಕುಲದೇವರಾಗಿರುತ್ತೆ. ಹಾಗೂ
ಕೈಗಾರಿಕಾ ಪ್ರದೇಶವನ್ನು ಸ್ವಚ್ಛವಾಗಿ ಮತ್ತು ಹಸಿರಾಗಿಡಿ. ಈ ಬೃಹತ್ ಬಂಗಲೆಯನ್ನು ಕಟ್ಟಿಸಿದವರು ಯಾರು?
என்னையா?
ಮಾನವ, ಈ ಕಟ್ಟಡವನ್ನು ಕಟ್ಟಿಸಿದ ವ್ಯಕ್ತಿ ಹೆಸರೇನು?
தெரியாது போயா.
ತಿಳಿಯಾದ ಪೋಯ, ತಿಳಿಯಾದ ಪೋಯ.
தெரியாது ಪೋಯ.
ತೆರಿಯಾದು ಪೋಯ. ಈ ಬೃಹತ್ ಬಂಗಲೆಯನ್ನು ಕಟ್ಟಿಸಿದವರು ಯಾರು? ಯಾವ್ದೋ ಕಾಲೇಜ್ ಇರ್ಬೇಕು.
ಅದೇ ಗೊತ್ತಿಲ್ವಲ್ಲ ಕಾಲೇಜ್ ಏನು
ಈ ಭವ್ಯ ಬಂಗಲೆ ಅದು ಆಸ್ಪತ್ರೆ ಕಣಲೆ, ಆಸ್ಪತ್ರೆ.
ಹಾ ಹೆಂಗೆಲ್ಲ ಆಸ್ಪತ್ರೆ ಇದೆಯಾ?
ಅಕ್ಕ ಅಕ್ಕ ಅಕ್ಕ, ಹೆಣ್ಮಗು ಹೆಣ್ಮಗು. ಫಸ್ಟ್ ಬ್ರೇಕ್ ತಗೊಂಡಿದ್ದೀವಿ ನಾಷ್ಟ ತಿನ್ನೋಣ ಅಂತ. ಸೊ ನಾಷ್ಟಕ್ಕೆ ಬಂದಿದ್ದೀವಿ HKS hotel ಅಂತ. ಇದು ಬಂದ್ಬಿಟ್ಟು ನೀವು ಕನಕಪುರ ರೋಡಲ್ಲಿ ಏನಿದೆ ಅದೇ ರೋಡಲ್ಲೇ ಇರೋದು. ಸೊ ಫಸ್ಟ್ ನಾಷ್ಟ ಏನೇನು ಮಾಡ್ಬಿಟ್ಟು ಮುಂದೆ ಜರ್ನಿನ ಕಂಟಿನ್ಯೂ ಮಾಡೋಣ ಬನ್ನಿ.
ಆಮೇಲೆ ಕೇಳಬೇಕು
ಕುತ್ಕೊಂಡು ಕುತ್ಕೊಂಡು ಸಾಕಾಯ್ತು ನನಗೆ.
ಪಾಪ ಗೊತ್ತು ಗೊತ್ತು
ಏ
ಅಲ್ಲಿ ನೋಡಿ ಹೆಂಗೆ ಹೇಳು.
ಹೆಂಗೈತೆ, ಚೆನ್ನಾಗಿರುತ್ತೆ. ಗೈಸ್, ನಾಷ್ಟ ಮುಗಿಸಿದ್ವಿ. ಸಾತ್ನೂರ್ ಸೈಡ್ ಏನಾದ್ರು ಇದ್ರೆ ಇಲ್ಲಿ ಬನ್ನಿ, ನಾಷ್ಟ ಚೆನ್ನಾಗೈತೆ. ಇಲ್ಲಿ ಜೋಳದ ತೆನೆ ಕಿತ್ಕೊಂಡು ಬಂದು ತಿನ್ಕೊಂಡು ಹೊರಡ್ತಾ ಇದ್ದೀವಿ. ಟೀಗಿ ನಾಷ್ಟ ಚೆನ್ನಾಗಿತ್ತು, ದೋಸೆ ಮತ್ತು ಟಿಫನ್ ಎಲ್ಲ ಇತ್ತು, ಚೆನ್ನಾಗಿದೆ. ಮನೆ ಹತ್ರನೇ ಮಾಡಿದ್ದಾರೆ. ನೋಡೋಣ. ಹೋಟ್ಲು
ಫಾರೆಸ್ಟ್ ಎಂಟ್ರಿ ಆಗಬೇಕು. ಚೆನ್ನಾಗಿದೆ ವ್ಯೂ ಮಾತ್ರ, ಫಸ್ಟ್ ಕ್ಲಾಸ್ ಆಗಿದೆ. ಏನಾಯ್ತು ಪ್ರತಾಪ?
ಹೊಡಿತು ಗುರು.
ಏನ್ ನೋಡ, ಓ ಗುರು, ಏನಿದು ಇದು ಹೊಡಿತಾ?
ಓ ನೋಡಿಲ್ಲ ಹೆಂಗೈತೆ, ಹಿಂಗೆ ಹೊಡಿತಿಲ್ಲ ಹೊಡೆದಾಗ.
ಹೆಂಗ್ ಬಂತದು? ಏಯ್ ಹುಷಾರಪ್ಪ. ಆಮೇಲೆ
ಅಪ್ಪ ಬಿಟ್ಬಿಡೋಣ.
ನೋಡಿಲಿ ಕಣ್ಗೊಡಿತು ಬಂದು.
ಓ ಚಿಟ್ಟೆ ಹೊಡಿತು. ಬಿಟ್ಬಿಡೋಣ ಬಿಡು, ಬಿಟ್ಬಿಡೋಣ.
ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು. ಓ ಸೊ ಗಾಯ್ಸ್, ನಮ್ಮ ಹುಡುಗಂಗೆ ಚಿಟ್ಟೆ, ರೆಕ್ಕೆ ಚಿಟ್ಟೆ ಬಂದ್ಬಿಟ್ಟು ಹೊಡಿತು ಕಣ್ಗೆ. ಸದ್ಯ ಏನಾಗಿಲ್ಲ, ಸ್ಪೆಕ್ಸ್ ಹಾಕಿರೋದ್ರಿಂದ ಅವನಿಗೆ ಏನಾಗ್ಲಿಲ್ಲ.
ಯಾಕಂದ್ರೆ ಕಣ್ಣಿಗೆ ಗ್ಲಾಸ್ ಹಾಕೊಂಡಿದ್ದೀನಿ.
ಇಲ್ಲ ಅಂದಿದ್ರೆ ನಾವು ಒಂದೇ ಸಲ ಹೋಗ್ಬಿಡ್ತಿದ್ದೋ. ಓ, ನನಗೊಂದ್ಸಲ ಬಂದು ಹೊಡಿತಿ ಇವಾಗ. ಮಸ್ತ್ ವ್ಯೂ ನೋಡಿ ಫ್ರೆಂಡ್ಸ್, ಹೇಗಿದೆ ನೋಡಿ ವ್ಯೂ. ಫುಲ್ ಫುಲ್ ಫಾರೆಸ್ಟ್.
ನೋಡ್ರಿ, ಫುಲ್ ಹತ್ರ ಇದೆ ನೋಡಿ.
ಹಾ, ಇನ್ನೇನು ಎಂಟ್ರಿ ಆದೋ ಕಾಡ್ಗೆ, ಫಾರೆಸ್ಟ್ಗೆ.
ಯಾಕೋ ಆನೆಗಳು ಕಾಣ್ತವೆ.
ಈ ಫಾರೆಸ್ಟಲ್ಲಿ ಆನೆಗಳು ಜಾಸ್ತಿ ಅಂತೆ ನಮ್ಮ ಶಶಿ ಹೇಳ್ತಾವನೆ.
ಇಲ್ಲೊಂದು ಆನೆ ಹೋಗ್ತದೆ ನೋಡಿ. ರೋಡ್ ಚೆನ್ನಾಗಿದೆ ಆಕ್ಚುಲಿ.
ರೋಡ್ ಚೆನ್ನಾಗಿದೆ, ಅದೊಂದು ಖುಷಿ ಅಷ್ಟೇನೆ. ಇನ್ನು ಫಾರೆಸ್ಟ್ ಎಂಟ್ರಿ ಆದ್ಮೇಲೆ ಅಲ್ಲಿಂದ ರೋಡ್ ಯಾವ ಥರ ಇದೆಯೋ ಗೊತ್ತಿಲ್ಲ, ನೋಡಬೇಕು. ಅದರ ವ್ಯೂ ಮಾತ್ರ ಅಲ್ಟಿಮೇಟು, ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಮುತ್ತತ್ತಿಗೆ ನಾವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಫ್ರೆಂಡ್ಸ್. ನಮಗೂ ಗೊತ್ತಿರಲಿಲ್ಲ ಯಾವ ಥರ ಇರ್ತದೆ ಅಂತ ಅಂದ್ಬಿಟ್ಟು, ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು. ಅದು ಫಾರೆಸ್ಟ್ ಎಂಟ್ರಿ ಅದು, ಫಾರೆಸ್ಟ್ ಎಂಟ್ರಿ ಅದು. ಹಾ, ಒಬ್ರು ಬೈಕ್ ರೈಡರ್ ಇಲ್ವಲ್ಲ ಪ್ರತಾಪ, ಬರ್ತಾನೆ ಇಲ್ಲ ಒಬ್ರು.
ವ್ಯೂ ಇಲ್ಲ ಅಂತ ಬರೋದಿಲ್ಲ ಯಾರು, ವ್ಯೂ ಇಲ್ಲ ಅಂತ ಬರಲ್ಲ ಅಂತ
ಹಾ, ಇದಕ್ಕಿನ ವ್ಯೂ ಬೇಕಾ?
ಬೇಡ, ಸಕಲಾಗೈತೆ.
ಹಾ ಹಾ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಿಕ್ಕಿದ್ರು.
ಇದು ಎಂಟ್ರೆನ್ಸ್
ಫಾರೆಸ್ಟ್ ಗೇಟ್ ಸಿಕ್ತು.
ಸಂಗಮ ವನ್ಯಜೀವ ಇದು ಮಾಡೋದು.
ಮೋಸ್ಟ್ಲಿ ಚೆಕ್ ಮಾಡ್ತಾರೆ ಅನ್ಸುತ್ತೆ.
ಹಾ,
ನಿಧಾನ ನಿಧಾನ ನಿಂತ್ಕೊಬೇಕು.
ಬೆಂಗಳೂರು ಗಾಡಿ ನಂಬರ್
K05 KV
05. ಹಾ, ಕೆವಿನಾ?
ಹಾಂ 8545 45.
ಹಾ, 85.
ಬ್ಯಾಗಲ್ಲಿ ಬಟ್ಟೆ.
ಸೊ ಸಂಗಮ ವನ್ಯಜೀವ ಅರಣ್ಯಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. ಸೊ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಫುಲ್ ಕಂಪ್ಲೀಟ್ ಚೆಕ್ ಮಾಡ್ತಾರೆ, ಏನೇನು ತಗೊಂಡು ಹೋಗ್ತಿದ್ದೀರಾ, ಏನೇನು ತಗೊಬರ್ತಾ ಇಲ್ಲ, ಏನೇನು ಎಂಟ್ರೆನ್ಸ್ ಅಣ್ಣ, ಏನೇನು ಕೂಡ ಬಿಡ್ಬೋದಣ್ಣ ಅಡಿಗೆ ಐಟಮ್, ಅದೇ ಏನೇನು ಬಿಡಲ್ಲ ಅಂತ. ಆಲ್ಕೋಹಾಲ್ ಡ್ರಿಂಕ್ಸ್ ಏನು ಬಿಡಲ್ಲ. ಸೊ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ದಾರೆ. ಸೊ ಇಲ್ಲಿ ಬಂದವರು ಆಲ್ಕೋಹಾಲ್ ಡ್ರಿಂಕ್ಸ್ ತಗೊಬರ್ಬೇಡಿ ಅಷ್ಟೇ. ದೇವಸ್ಥಾನಕ್ಕೆ ಬನ್ನಿ, ಪ್ಲಾಸ್ಟಿಕ್ ಅಲೋ ಇಲ್ಲ, ಪ್ಲಾಸ್ಟಿಕ್ ಬಂದು ಬಿಟ್ಬಿಟ್ಟು ಬನ್ನಿ ಅಂತ. ಎಲ್ಲೂ ಪಾರ್ಕಿಂಗ್ ಇಲ್ಲ. ಸೊ ನೀವು ಹೋಗಂಗಿದ್ರೆ ಒಟ್ಟಿಗೆ ಕ್ಲೀನಾಗಿ ಹೆಂಗೋಗಿದೆ ಹೋಗ್ಬೇಕು. ಎಲ್ಲೂ ನಿಲ್ಸಂಗಿಲ್ಲ ನೀವು, ಫಾರೆಸ್ಟ್ ಏರಿಯಾ ಇದು. ಪ್ರಾಣಿಗಳಿಗೆ ಏನೋ ಏನೋ ಇದೆಯಾ ಅಂತ ಸೆಲ್ಫಿ ತಗೊಳಂಗಿಲ್ಲ. ಫಸ್ಟ್ ಇಲ್ಲಿ ಏನಿದೆ ಮುಗಿಸ್ಕೊಂಡು ಡೈರೆಕ್ಟ್ ದೇವಸ್ಥಾನ, ಡೈರೆಕ್ಟ್ ವಾಪಸ್ ಬರ್ಬೇಕಷ್ಟೇ.
ನಿಧಾನ ನಿಧಾನ ಸ್ಕಿಡ್ ಆಗುತ್ತೆ. ನಾನು ಏರ್ ಅಲ್ಲೇ ಚೆಕ್ ಮಾಡಿಸ್ಬಿಡ್ಬೇಕಾಗಿತ್ತು. ನೋಡಿ ಈ ಥರ ಇದೆ ರೋಡ್.
ಮುತ್ತತ್ತಿ ಮುತ್ತತ್ತಿ
ಮುತ್ತತ್ತಿ
ಕೋಳಿ ಕೋಳಿ ಕಾಡ್ಕೊಳ್ಳಿ ಕಾಡ್ಕೊಳ್ಳಿ ಅಲ್ಲಿ ಕೋಳಿ ಕೊಡಿ
ಕಾಡ್ಕೋಳಿ. ಹಾ
ನೋಡಿ ಗಾಯ್ಸ್, ಕಾಡ್ಕೊಳ್ಳಿ ನದಿಲ್ಲ ಅದು.
ನಡಿ ಅದತ್ರ ನಿಂತ್ಕೊಳ್ಳೇ ಇಲ್ಲ, ಹೊಂಟೋಯ್ತು.
ಅಲ್ಲಿ ನೋಡಿ, ಆ ಪ್ರಾಣಿ ಯಾವ್ದು ಅಂತ ಗೊತ್ತಾದ್ರೆ ನಿಮ್ಗೆ ನೋಡಿ, ನವಿಲ್ ಅದು.
ಹಾ ನವಿಲ ಅದು
ಝೂಮ್ ಮಾಡಿದಾರೆ. ನವಿಲ್ ನವಿಲು ಗಾಯ್ಸ್.
ಹಾರ್ಕೊಂತ. ಅಯ್ಯೋ ಎಷ್ಟೊಂದು ಇದಾವಲ್ಲ ಪ್ರತಾಪ.
ಅಯ್ಯೋ ಎಷ್ಟೊಂದವೆ.
ಹಾ
ಕಂಡು ನವಿಲು ಮಾತ್ರನೇ ಪುಕ್ಕ ಕೊಟ್ಟ ಭಗವಂತ, ಹೆಣ್ಣು ಮಕ್ಕಳು ಕುಣಿಸೋದಕ್ಕೆ ವರ್ಲ್ಡ್ ಫೇಮಸ್.
ಅದಕ್ಕೇನೆ ಕೊಟ್ಟಿಲ್ಲ. ಓ ಇದು ಆನೆ ತರನೇ ಐತೆ ನೋಡಿ, ಇದು ಕುತ್ಕೊಂಡಿರೋ ಆನೆ ತರನೇ ಐತೆ ಅದು. ಇದೀವಿ ಇಲ್ಲಿ ರೋಡ್ ಚೆನ್ನಾಗಿದೆ ಆಲ್ರೆಡಿ ಇದೆ. ಏ ಆನೆ, ಏ ಆನೆ ಅಲ್ಲ ಹಸು, ಎಮ್ಮೆ.
ಆನೆ ಆನೆ ಆನೆ, ಆನೆ ಅಲ್ವಾ ಅದು? ಎಮ್ಮೆ ಎಮ್ಮೆ.
ಹಾ ಇಲ್ಲಿ ಎಮ್ಮೆಗಳು ಎಷ್ಟೊಂದಿದೆ, ಕಾಡೆಮ್ಮೆ.
ಯಾವ್ದು ಕಾಡ್ದ ಅದು? ಕಾಡೆ. ಇಲ್ಲಿಗೆ ಯಾರು ಬಿಡ್ತಾರ? ನದಿನ ಅದು.
ಹಾ ಹಾ ನದಿನೇ
ನೀರ್ ಕಾಣಿಸ್ತು.
ಇನ್ನ ಇದೆಯಲ್ಲ, ಹೋಗ್ಬೇಕಲ್ಲ ಅಲ್ಲಿವರೆಗೂ, ನದಿನೇ ಅದು.
ಏನ್ ಚೆನ್ನಾಗಿದೆ ನೀರು.
ಹಾ ಮೊಸಳೆಗಳಿದಾವೆ.
ಆಕ್ಚುಲಿ ರಿಸರ್ವ್ ಮಾಡ್ಬಿಟ್ಟಿರ್ತಾರೆ ಅದು, ಅದಕ್ಕೆ ಇಲ್ಲಿ ಯಾರು ಜನ ಜಾಸ್ತಿ ಇಲ್ಲ.
ಹಾ ಹಾ ಏನೋ ಗೊತ್ತಿಲ್ಲ, ನಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಅಷ್ಟೇ.
ನನ್ಗಂತೂ ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾ ದೊಡ್ಡದೇ ಪ್ರತಾಪ.
ನದಿ ನೋಡಲ್ಲಿ ಸಾಕಾಗೋಯ್ತಲ್ಲ, ಗೊತ್ತೇ ಆಗ್ಲಿ ಇಲ್ಲಿ ಇರೋದು.
ಹಾ
ಯಪ್ಪ
ಅಲ್ಲ ನಾವ್ ಯಾವ ದಿಕ್ಕಿರೋದು ಇದ್ ನೋಡಿ, ಎಲ್ಲಿದೆ ಇದ್ ನೋಡು,
ಹೆಂಗಿದೆ ನೋಡು. ಅಯ್ಯೋ ಸಕ್ಕತ್ತಾಗೋಯ್ತಲ್ಲ ಮಾರಾಯ.
ದೊಡ್ಡ ನದಿ ಮರೆಯ. ಹಾ
ಏ ಹಿಂಗರಿತಿತ್ತು ಜಾಗ ಇದು.
ಇದೇನ್ ಬಾರ್ಡ್ರೆ ದಾಟ್ಬಿಟ್ಟು ಬಂದಿದೀವ ಈ ಕಡೆ.
ಏನಂತಾನೆ ಗೊತ್ತಾ, ಯಾವ ರೂಟ್ ಬಂದಿರ್ತಾನೆ ಗೊತ್ತಾಗ್ತಿಲ್ಲ ಜಾಗ.
ಏನೋ ಶಿಷ್ಯ, ಜಾಸ್ತಿ ಕೋತಿಗಳು ಜಾಸ್ತಿ ಇಲ್ಲಿ ಹಿಂಡು ಬಿಡ್ರ, ಏನು ಮಾಡಲ್ಲ ಬಿಡ್ರ. ನೋಡಪ್ಪ ಹೆಂಗದೆ ನದಿ.
ಆದ್ರೂ ಸಖತ್ತಾಗ ಅನ್ನಿಸ್ತು ಕಣ ನನಗೆ ನೋಡಕ್ ಮಾತ್ರ
ಹಾ ಮೊಬೈಲಲ್ಲಿ ಚಿಕ್ಕದಾಗ ಅಂತ ಇದೆ ಅಷ್ಟೇನೆ, ಕಣ್ಣಲ್ಲಿ ನೋಡ್ಬೇಕು.
ನೋಡಿ. ಇಲ್ಲಿ ಬಂದು ನೀವು ನೋಡಿದ್ರೆ ಮಾತ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ಇದು.
ಹ್ಞೂ ಡೈರೆಕ್ಟಾಗಿ
ಇಳ್ದ್ಬಿಟ್ಟು ಹೋಗೋದಾಗಿತ್ತಲ್ಲ, 1 ಕಿಲೋಮೀಟರ್ ಅಲ್ವಾ ಬಂದ್ಬಿಡ್ತಲ್ಲ ಅಣ್ಣ.
ಇಳಿಯಂಗಿಲ್ವಲ್ಲ. ಹಾಂ
ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದ್ರೆ ನಿಜ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀವು ಯಾರಾದ್ರೂ.
ಮಾಡಿದ್ರೇನೆ ಗೊತ್ತಾಗೋದು.
ನೀವು ನಾವು ಬಾಯಲ್ಲಿ ಮಾತಾಡೋದಲ್ಲ, ನಾವು ನಮ್ಮ ಕಣ್ಣಲ್ಲಿ ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತೀರಲ್ಲ.
ನಾವು ಸುಮ್ಮನೆ ಮೊಬೈಲಲ್ಲಿ ನೋಡೋದು ಬಾಯಲ್ಲಿ ಹೇಳೋದಲ್ಲ. ಹಾಂ
ಬಟ್ ಯಾವುದೇ ಕಾರಣಕ್ಕೂ ಬನ್ನಿ, ಎಂಜಾಯ್ ಮಾಡಿ ಹೋಗಿ. ನೀವು ಹಾಳು ಮಾಡಕ್ ಹೋಗ್ಬಿಡಿ. ಆ ನೇಚರ್ ನೋಡಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ ನೇಚರು.
ಅನಿಸ್ತೈತೆ ಸ್ವರ್ಗ. ಬಂದು ಡೈರೆಕ್ಟಾಗಿ ನಾವು ನೋಡಿದ್ರೇನೆ ಆ ಎಕ್ಸ್ಪೀರಿಯನ್ಸ್ ಏನು ಅಂತ ಗೊತ್ತಾಗೋದು.
ಇಲ್ಲೇನ ನಿಂಗ್ ಜಾಗ ಕೊಟ್ಟಿದ್ರೆ ಏನ್ ಮಾಡ್ತೀಯಾ?
ಏನಕ್ಕೆ?
So yes guys, ನಾವು ಫೈನಲಿ ಮುತ್ತತ್ತಿಗೆ ಬಂದಿದ್ದೀವಿ. ಸೊ ಕಾವೇರಿ ನದಿ ನೋಡ್ತಾ ಇರ್ಬೋದು, ಎಷ್ಟು ಪ್ಯೂರ್ ಆಗಿದೆ ಅಂದ್ರೆ ನೀರು ಮಾತ್ರ ಮಸ್ತಾಗಿದೆ. ಸೊ ಆಯ್ತು ನೋಡಿ, ಫುಲ್ ಕ್ಲಿಯರ್ ಆಗಿ ಕಾಣಿಸ್ತಿದೆ.
ಸುಳಿ ಹಂಗೆ ಕಾಣ್ತೈತೆ ನೋಡ್ರಿ, ಹೆಂಗ್ ಕಾಣ್ತೈತೆ ಅಂದ್ರೆ ಫುಲ್ ಕ್ಲಿಯರ್ ಆಗೈತೆ.
ನಾನು ಆಕ್ಚುಲಿ ಇಷ್ಟು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಕಾವೇರಿ ನದಿ.
ನಿಜವಾಗ್ಲು
ಆದ್ರೆ ಹುಷಾರಾಗಿರಿ, ಸುಳಿಗಳಿದೆ ಮತ್ತೆ ಮೊಸಳಕ್ಳಿದೆ.
ನಾವು ಟವಲ್ ತರ್ಲಿಲ್ಲ, ಇಲ್ಲಾಂದ್ರೆ ನಾವು ನೀರಲ್ಲಿ ಆಟ ಆಡ್ಬೋದಾಗಿತ್ತು.
ನಾವು ಇಳಿದಿದ್ದು ನೋಡೋಣ, ಪ್ಲಾನ್ ಇದೆ ಬರೋದು. ಸೊ ಇಲ್ಲೊಂದು ತಾಯಿ ಕಾವೇರಮ್ಮನ ತಾಯಿ ಮೂರ್ತಿ ಇಟ್ಟಿದ್ದಾರೆ.
ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಸ್ವಲ್ಪ ಸುಸ್ತದೆ. ಇದು ನಿಧಾನ ನಿಧಾನ ಹೋಗು. ಅಭಿಷೇಕ ಮಾಡ್ತಾ ಇದ್ಯಾ?
ಫುಲ್ ವ್ಯೂ ಮಾತ್ರ ಚೆನ್ನಾಗಿದೆ, ವ್ಯೂ ಮಾತ್ರ ಚೆನ್ನಾಗಿದೆ.
ನಾವು ಗಾಡಿ ತೊಳಿಬೇಕಾಯ್ತು.
So yes, next go to ಟೆಂಪಲ್ಗೆ ಹೋಗೋಣ, ನೋಡೋಣ, ಅಲ್ಲಿ ಕಂಟಿನ್ಯೂ ಮಾಡೋಣ. ಸೊ ಎಸ್ ಗೈಸ್, ನಾವು ಮುತ್ತತ್ತಿಗೆ ಬಂದಿದ್ದೀವಿ ಈಗ. ಸೊ ಇಲ್ಲೊಂದು ಮುತ್ತತ್ತಿ ಅನ್ನೋ ಹೆಸರು ಯಾಕೆ ಬಂತು ಅಂತ ಎಲ್ರಿಗೂ ಇರ್ಬೋದು. ಏನು ವಿಷಯ ಇದು, ಮುತ್ತತ್ತಿ ಅಂತ ಯಾಕೆ ಇದನ್ನ ಕರೀತಾರೆ, ಯಾಕೆ ಇಲ್ಲಿ ದೇವಸ್ಥಾನ ಹನುಮಂತಂದು ಯಾಕೆ ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ ಇದೆ, ಸೊ ಎಲ್ಲ ಕಾರಣಗಳು ನಿಮಗೆ ತಲೆಯಲ್ಲಿ ಓಡ್ತಾ ಇರ್ಬೋದು. ಸೊ ಅದನ್ನ ನೀವು ತಿಳ್ಕೊಳ್ಳೋಣ ಈಗ. ನಮ್ಮ ಜಗದೀಶ್ ಅವ್ರು ತಿಳಿಸ್ಕೊಡ್ತಾರೆ. ಹೇಳಿ ಜಗದೀಶ್ ಅವರೇ.
ಮುತ್ತುರಾಯ ಸ್ವಾಮಿ ದೇವಸ್ಥಾನಕ್ಕೆ ಈ ಮುತ್ತತ್ತಿ ಅಂತ ಹೆಸರು ಏನಕ್ಕೆ ಬಂತು ಅಂತಂದ್ರೆ, ಈ ರಾಮ ವನವಾಸಕ್ಕೆ ಬಂದಿರೋ ಟೈಮಲ್ಲಿ ಸೀತೆ ಬಂದ್ಬಿಟ್ಟು ಇಲ್ಲಿ ವಿಶ್ರಾಂತಿ ತೆಗೆದುಕೊಳ್ತಾ ಇರ್ತಾರೆ. ಆಗ ಅವ್ರ ಮೂಗ್ನತ್ತು ಈ ನದಿಗೆ ಬಿದ್ದೋಗುತ್ತೆ. ಆ ನದಿಗೆ ಬಿದ್ದಾಗ ಆಂಜನೇಯ ಸ್ವಾಮಿ ಅವ್ರ ಬಾಲದಿಂದ ಆ ಒಂದು ಮೂಗತ್ತಿನ ಎತ್ಕೊಡ್ತಾರೆ ಸೀತೆಗೆ. ಅದರಿಂದ ಸೀತಾಮಾತೆ ಆ ಆಂಜನೇಯಂಗೆ ಮುತ್ತುರಾಯ ಅಂತ ಅಂದ್ಬಿಟ್ಟು ಮರುನಾಮಕರಣ ಮಾಡ್ತಾರೆ. ಅದಕ್ಕೋಸ್ಕರ ಈ ಒಂದು ಸ್ಥಳ ಚಿರಕಾಲ ಹಂಗೆ ಇರ್ಲಿ ಅಂತ ಅಂದ್ಬಿಟ್ಟು ಮುತ್ತತ್ತಿ ಅಂತ ಹೆಸರು ಬರೋದಕ್ಕೆ ಕಾರಣ ಆಗುತ್ತೆ.
ಇನ್ನೊಂದು ನಮ್ಮ ಕರುನಾಡ ಏನು ಆಳಿದ್ದಾರೆ ನಮ್ಮ ಚಕ್ರವರ್ತಿ ಇದಾರಲ್ಲ, ಸೊ ಡಾಕ್ಟರ್ ರಾಜ್ಕುಮಾರ್ ಕೂಡ, ಅವರು ಕೂಡ ಇದೇ ಕೃಪೆಯಿಂದನೇ ನಿಮಗೆ ಜನಿಸಿರೋದೊಂದು ಪ್ರತೀತಿ ಇದೆ. ಅದಕ್ಕೋಸ್ಕರ ಅವ್ರನ್ನ ಮುತ್ತು ರಾಜ್ ಅಂತ ಕರೀತಾರೆ. ಸೊ ಅದಕ್ಕೆ ಕಾರಣಗಳು ಗೊತ್ತಿಲ್ಲ, ಸೊ ಇದು ನಿಜನೋ ಇಲ್ವೋ ನಮಗೂ ಗೊತ್ತಿಲ್ಲ, ಬಟ್ ಹೇಳೋದನ್ನ ಮಾತ್ರ ಮುತ್ತು ರಾಜ್ ಅಂತ.
ನಮ್ಮ ಹೆಸರು ಮನೋಜ್ ಅಂತ. ನಮ್ಮ ಹೆಸರು ಸಾಗರ್ ಅಂತ. ನನ್ನ ಹೆಸರು ಹರೀಶ್ ಅಂತ. ನಾವು ಉಳಿಮ ಬನ್ನೇರುಘಟ್ಟ ಅಂತ ಬಂದಿರೋದು. ಇಲ್ಲೇ
ಅಲ್ಲ, ಅಷ್ಟು ಜೋಶಾಗಿ ಮಾತಾಡ್ತಾ ಇಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ಯಾ?
ಅವಳಿ ಇಲ್ಲೆಲ್ಲ ಫುಲ್ ಜಾಲಿ ಜಾಲಿ ಮಾಡಕ್ ಬಂದಿದ್ದೀರಿ. ನಮ್ಮ ಹುಡುಗರೆಲ್ಲ ಟ್ರಿಪ್ ಬಂದಿದ್ದೀರಿ. ಅಲ್ಲಿ ಇಬ್ರು ಇದ್ದಾರೆ. ಅವನ ಹೆಸರು ಕೋಕೋನಟ್ ಡುಮ್ಮಿ ಅಂತ, ಇನ್ನೊಬ್ಬನ ಹೆಸರು ಮೋಹನ್ ಅಂತ. ಇಲ್ಲಿ ಫುಲ್ ಇನ್ನೊಂದು ಅವ್ರಿಗೋಸ್ಕರ ಒಂದು ಡೈಲಾಗ್ ಮಾಡಿದೀವಿ. ನಮ್ಮ ಸಾಗರ ಹೇಳ್ಬೇಕು ನೀವು. ಏ ಹೇಳ್ರಿ, ಎಲ್ಲಾರು ಹೇಳೋಣ ಬರ್ರಿ. ಏ ಹೇಳ್ರ ಮಜ್ಜಿ. ಏ ಮಚ್ಚ ಬರೋ, ನೀನೊಂದು ಡೈಲಾಗ್ ಹೇಳ್ತೀರಿ. ಪುಕ್ಕ ಇರುತ್ತೆ ಪುಕ್ಕ. ಹೆಂಗಿದೆ dialogue? Bye bye, see you in next video.
ಸರಿ ಗೈಸ್,
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ ಏನ್?
ನೋಡಿದ್ರಲ್ಲ ನಮ್ಮ ಬಾಯ್ಸ್ ಹೆಂಗೆ ಎಂಜಾಯ್ ಮಾಡಿದ್ರು ಅಂತ. ಸೊ ಕಂಟಿನ್ಯೂ ಮಾಡೋಣ ವಿಡಿಯೋನ.
ಅಂತ ಅಂದ್ಬಿಟ್ಟು ಹೋಗೋಣ. ಫಸ್ಟ್ ಎಲ್ಲಿ ಸ್ಟ್ರೈಟೇ ಹೋಗ್ಬೇಕು ಅನ್ಸುತ್ತೆ ದೇವಸ್ಥಾನಕ್ಕೆ, ಗೊತ್ತಿಲ್ಲ. ಎದುರುಗಡೆ ಇರೋದೇನಾ? ವಿಡಿಯೋ ಮಾಡಕ್
ಫೈನಲಿ ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಸೊ ಆ್ಯಕ್ಚುಲಿ ವಿಡಿಯೋಗ್ರಫಿ ಇಲ್ಲ ಅನ್ಸುತ್ತೆ. ದೇವಸ್ಥಾನ ಒಳಗಡೆ ಬಂದಿದ್ದೀವಿ. ಸೊ ವಿಡಿಯೋಗ್ರಫಿ ಅಲೋ ಇಲ್ಲ ಅನ್ಸುತ್ತೆ. ಎಷ್ಟು ತೋರ್ಸೋಕ್ಕಾಗುತ್ತೆ ಅಷ್ಟು ತೋರಿಸ್ತೀವಿ ನೋಡಿ, ಆಯಿತಾ? ಸೊ ದೇವ್ರ ದರ್ಶನ ನೀವು ಮಾಡಿ ಬನ್ನಿ.
ನೋಡಿ ಫ್ರೆಂಡ್ಸ್.
ಆಯ್ತನಾ?
ಜಾತ್ರೇಲು ಸಂತೇಲು ನೀ ಕೈಯ ಬಿಡದಿರು.
50 ರೂಪಾಯಿ.